ಹಲೋ ಸ್ನೇಹಿತರೆ, welcome back to Shubha channel. ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾ ಕೇಳ್ತಾ ಇರ್ತೀರಿ, ನನಗೆ ಕಾಮೆಂಟ್ಸಲ್ಲೂ ತುಂಬಾ ಬರ್ತಾ ಇರುತ್ತೆ, ಅಕ್ಕ ಸಾಲ ತುಂಬಾ ಜಾಸ್ತಿ ಆಗಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಿ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡ್ತಾ ಇರೋದು ಸಾಲದಿಂದ ನಾವು ಯಾವ ರೀತಿಯಾಗಿ ಮುಕ್ತಿ ಹೊಂದ್ಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನೀವು ವ್ಯಾಪಾರ ಮಾಡ್ತಾ ಇರ್ತೀರ, ವ್ಯಾಪಾರ ಚೆನ್ನಾಗಿ ಆಗಬೇಕು ಅನ್ನೋರಾಗಲಿ, ಅಥವಾ ನೀವು ವ್ಯವಸಾಯ ಮಾಡ್ತಾ ಇರ್ತೀರ, ಚೆನ್ನಾಗಿ ವ್ಯವಸಾಯ ಚೆನ್ನಾಗಿ ಆಗಬೇಕು ಅನ್ನೋರು ಕೂಡ ಇದನ್ನು ಮಾಡ್ಕೊಬೋದು. ಈ ಮೂರು ಜನರು ಮಾತ್ರ ಮಾಡ್ಕೊಬೇಕಾಗತ್ತೆ. ಸಾಲ ಯಾರಿಗಿರಲ್ಲ ಹೇಳಿ, ಎಲ್ಲರಿಗೂ ಸಾಲ ಇರುತ್ತೆ. ಒಂದಲ್ಲ ಒಂದು ರೀತಿ ಒಬ್ಬರಿಗೆ ಇ ಎಮ್ ಐ ಕಟ್ಟೋದಕ್ಕೆ ಅವರು ಇನ್ನೊಂದು ಕಡೆ ಸಾಲ ಮಾಡಿ ಇ ಎಮ್ ಐ ಕಟ್ತಾ ಇರ್ತಾರೆ. ಒಂದು ಸರಿ ಈಗ ಸಾಲ ಮಾಡಿಬಿಟ್ಟಿರ್ತಾರೆ, ಆದರೆ ಅವರಿಗೆ ಬರೀ ಬಡ್ಡಿ ಕಟ್ಟೋದ್ರಲ್ಲೇ ಮುಗೀತಾ ಇರುತ್ತೆ ಹೊರತು ಸಾಲ ಯಾವುದೇ ಕಾರಣಕ್ಕೂ ನಾವು ಸಾಲ ತೀರ್ಸೋಕೆ ಆಗ್ತಾನೆ ಇರಲ್ಲ. ಮನೆ ತೊಗೊಂಡಿರ್ತೀರಿ, ಅದಕ್ಕೆ ಇ ಎಮ್ ಐ ಕಟ್ಟೋದು, ಬೈಕ್ ತೊಗೊಂಡಿರ್ತೀರಿ, ಅದಕ್ಕೆ ಇ ಎಮ್ ಐ ಕಟ್ತಾ ಇರ್ತೀರಿ, ಕಾರ್ ತೊಗೊಂಡಿರ್ತೀರಿ, ಅದಕ್ಕೆ ಇ ಎಮ್ ಐ ಕಟ್ತಾ ಇರ್ತೀರಿ. ದುಡ್ದಿದ್ದೆಲ್ಲ ಬರೀ ಇ ಎಮ್ ಐ ಕಟ್ಟೋದಕ್ಕೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದು ಸಾಲದಿಂದ ನಾವು ಮುಕ್ತಿ ಹೊಂದಕ್ಕಾಗದೇ ಇಲ್ಲ. ಸಾಲ ತೊಗೊಂಡೇನೂ ನಾವು ಏನೂ ಮಾಡೋಕ್ಕಾಗಲ್ಲ, ಅದು ಕರೆಕ್ಟ್ ಇದೆ. ಯಾಕೆಂದರೆ ನಾವು ಈಗ ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಂದರೆ ಸಾಲ ತೊಗೊಂಡ್ಲೇಬೇಕಾಗತ್ತೆ ಸ್ನೇಹಿತರೆ. ಅಷ್ಟೊಂದು ದುಡ್ಡು ಯಾರೂ ಇಟ್ಕೊಂಡಿರಲ್ಲ ಅಲ್ವಾ? ಹಾಗಾಗಿ ನಾವು ಮಿಡಲ್ ಕ್ಲಾಸಲ್ಲಿ ಇರೋರು ಎಲ್ಲರೂ ಸಾಲ ಮಾಡೇ ಇರ್ತೀರಿ. ಹಾಗಾಗಿ ಆ ಸಾಲವನ್ನು ಯಾವ ರೀತಿಯಾಗಿ ತೀರಿಸ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೊಬ್ಬರು ಇನ್ನೊಂದು ಅಷ್ಟು ಜನ ಇರ್ತಾರೆ, ಶೋಕಿಗೋಸ್ಕರ ಸಾಲ ಮಾಡಿರ್ತಾರೆ, ಅಂಥವರೆಲ್ಲ ಸಾಲ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಯಾರೋ ಅವ್ರ ಪಕ್ಕದ ಮನೇಲಿ ಚೆನ್ನಾಗಿದ್ದಾರೆ, ಅವ್ರು ಬೈಕ್ ತೊಗೊಂಡಿದ್ದಾರೆ ಅಂತ ಇವ್ರು ಇ ಎಮ್ ಐಲಿ ಬೈಕ್ ತೊಗೊಳ್ಳೋದಾಗಲಿ, ಅಥವಾ ನಮ್ಮ ನೆಂಟರು ಯಾರೋ ನಮ್ಮ ರಿಲೇಷನ್ಸು ಒಳ್ಳೆ ಕಾರ್ ತೊಗೊಂಡಿದ್ದಾರೆ ಅಂತ ಇವ್ರು ಚಿಕ್ಕ ಕಾರಿದೆ ಅಂತ ಮಾರಿ ಮತ್ತು ದೊಡ್ಡ ಕಾರ್ ತೊಗೊಂಡು ಅದಕ್ಕೆ ಇ ಎಮ್ ಐ ಕಟ್ಟೋದಾಗಲಿ, ಈ ರೀತಿಯಾಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಸಾಲ ಮಾಡಿ ತಗೊಳ್ಳಿ, ಇಲ್ಲ ಅಂದರೆ ನೀವು ಸಾಲ ಮಾಡೋದಕ್ಕೆ ಹೋಗಬೇಡಿ. ಸಾಲ ತುಂಬಾ ಕೆಟ್ಟದ್ದು ಮನುಷ್ಯನನ್ನು. ಯಾಕೆಂದರೆ ಸಾಲ ಮಾಡಿದ್ದೀರಾ ಅಂದರೆ ಮನೇಲಿ ನೆಮ್ಮದಿನೇ ಇರಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ನೀವೇನೂ ಮಾಡೋದಕ್ಕಾಗಲ್ಲ, ಬರೀ ಬಡ್ಡಿ ಕಟ್ಟೋದಕ್ಕೆ ಆಗುತ್ತೆ ಹೊರತು ನೀವು ಏನು ಅದರಿಂದ ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಅಂದರೆ ಒಳ್ಳೆ ಟ್ರಿಪ್ ಹೋಗಬೇಕು, ಒಳ್ಳೆ ಬಟ್ಟೆ ಹಾಕ್ಕೊಬೇಕು, ಒಳ್ಳೆ ಒಡವೆ ತೊಗೊಬೇಕು, ಏನೂ ಆಗಲ್ಲ ಸ್ನೇಹಿತರೆ. ಬರೀ ಸಾಲ ಸಾಲ ಅಂತಲೇ ಇರುತ್ತೆ ಹೊರತು ನಾವು ಏನೂ ಮಾಡ್ಕೊಳ್ಳೋಕ್ಕಾಗದೇ ಇಲ್ಲ. ಮೊದಲು ಅವಶ್ಯಕತೆ ಇದ್ದರೆ ಮಾತ್ರ ಸಾಲ ಮಾಡಿ, ಇಲ್ಲ ಅಂದರೆ ಸಾಲ ಮಾಡೋಕ್ಕೆ ಹೋಗಬೇಡಿ. ಇನ್ನು ಅಂಗಡೀಲಿ ಚೆನ್ನಾಗಿ ವ್ಯಾಪಾರ ಆಗ್ತಿತ್ತು, ಇದ್ದಕ್ಕಿದ್ದಂಗೆ ಯಾಕೋ ಡಲ್ ಆಗಿಬಿಟ್ಟಿದೆ, ನನಗೆ ಬಿಸ್ನೆಸ್ ತುಂಬಾ ಲಾಸ್ ಆಗ್ತಾಯಿದೆ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಏನು ಮಾಡ್ಕೊಬೇಕು ಇದಕ್ಕೆ ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ. ಇದನ್ನು ಯಾವ ವಾರ ಮಾಡ್ಕೊಬೇಕು ಅನ್ನೋದಾದರೆ ಯಾವ ವಾರನಾದರೂ ಮಾಡ್ಕೊಬೋದು. ನಿಮಗೆ ಇದೇ ವಾರ ಮಂಗಳವಾರ ಮಾಡ್ಕೋಬೇಕು, ಶುಕ್ರವಾರ, ಭಾನುವಾರ, ಗುರುವಾರ ಅಂತ ಏನೂ ಇಲ್ಲ. ನೀವು ಯಾವ ವಾರನಾದರೂ ಮಾಡ್ಕೊಬೋದು. ಎಷ್ಟು ಸರಿ ಮಾಡ್ಕೊಬೋದು ಅಂತಂದರೆ ನೀವು ವಾರದಲ್ಲಿ ಒಂದು ಎರಡು ಸರಿ ಮಾಡ್ತಾ ಬನ್ನಿ. ಯಾವ ವಾರ ಆಗುತ್ತೋ ಆ ವಾರ ಮಾಡ್ತಾ ಬನ್ನಿ. ಏನು ಮಾಡಬೇಕು ಅನ್ನೋದಾದರೆ ಸಾಯಂಕಾಲ ನೀವು ಇನ್ನೇನು ಪೂಜೆ ಮಾಡಿ ಗೋಧೂಳಿ ಸಮಯದಲ್ಲಿ ಮಾತ್ರ ಮಾಡಬೇಕು. ಇದು ಪರ್ಟಿಕ್ಯುಲರ್ ಟೈಮ್ ಅಂತಂದರೆ ನೀವು ಐದೂವರೆಯಿಂದ ಒಂದು ಎಂಟು ಗಂಟೆ ಒಳಗಡೆ ಮಾಡ್ಕೊಬೇಕಾಗತ್ತೆ.
ಏನು ಮಾಡ್ಕೊಬೇಕು ಅನ್ನೋದಾದರೆ, ಎಲ್ಲರ ಅಡುಗೆ ಮನೆಯಲ್ಲಂತೂ ಸಾಸಿವೆ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಸಾಸಿವೆನ ನೀವು ಸಾಸಿವೆ ಡಬ್ಬಿಂದ ಐದು ಬೆರಳು ಸೇರಿಸಿ ನಿಮ್ಮ ಬೆರಳುಗಳಲ್ಲಿ ಎಷ್ಟು ಬರುತ್ತೆ ನೋಡಿ, ಆ ಬೆರಳಷ್ಟು ಮಾತ್ರ ತೊಗೊಂಡು ನೀವು ಅದನ್ನು ಎಡಗೈಯಲ್ಲಿ ಅಂದರೆ ಬಲಗೈಯಲ್ಲಿ ನೀವು ರೈಟ್ ಹ್ಯಾಂಡಲ್ಲಿ ಸಾಸಿವೆ ತೊಗೊಂಡು ಲೆಫ್ಟ್ ಹ್ಯಾಂಡಿಗೆ ನೀವು ಆ ಸಾಸಿವೆನ ಹಾಕ್ಕೊಬೇಕಾಗತ್ತೆ. ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಸಾಯಂಕಾಲ ನೀವು ಪೂಜೆ ಎಲ್ಲ ಮಾಡಿದ್ದಾದ ಮೇಲೆ ನೀವು ಬಾಗಿಲಿಂದ ಆಚೆ ಹೋಗಿ ಇದನ್ನು ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆ ಮಾಡೋದಕ್ಕೆ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ನೀವು ಸಾಯಂಕಾಲನೇ ಮಾಡಬೇಕಾಗತ್ತೆ. ಸಾಯಂಕಾಲ ನೀವು ದೀಪ ಹಚ್ಚಿರ್ತೀರ, ದೇವ್ರ ಮನೇಲಿ ದೀಪ ಹಚ್ಚಿ ಹಾಗೆಯೇ ತುಳಸಿ ಕಟ್ಟೆ ಮುಂದೆನೂ ದೀಪ ಹಚ್ಚಿದ್ದೀರಾ. ಈ ದೀಪ ಹಚ್ಚಿದ್ದೆಲ್ಲ ಹಾಗೆ ಪೂಜೆ ಎಲ್ಲ ಆದಮೇಲೆ ಸಾಸಿವೆ ಡಬ್ಬದಲ್ಲಿ ನಿಮ್ಮ ಕೈ ಹಾಕಿ ಐದು ಬೆರಳಿಂದ ಮಾತ್ರ ನೀವು ಸಾಸಿವೆನ ತೊಗೊಬೇಕಾಗತ್ತೆ. ಐದು ಬೆರಳಿಂದ ಸಾಸಿವೆ ತೊಗೊಂಡು ನಿಮ್ಮ ಲೆಫ್ಟ್ ಹ್ಯಾಂಡಿಗೆ ಹಾಕಬೇಕು, ಅಂದರೆ ರೈಟ್ ಹ್ಯಾಂಡಲ್ಲಿ ತೊಗೊಂಡು ಲೆಫ್ಟ್ ಹ್ಯಾಂಡಿಗೆ ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ನೀವು ಇದನ್ನು ತೊಗೊಂಡೋಗಿ ಬಾಗಿಲಿಂದ ಆಚೆ, ಅಂದರೆ ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರಿಂದ ಆಚೆ ಹೋಗಿ ನಿಮ್ಮ ಫೇಸು ನಿಮ್ಮ ಮನೆ ಕಡೆಯೇ ಇರಬೇಕು. ಅಂದರೆ ನೀವು ನಿಮ್ಮ ಮನೆ ಕಡೆ ಮುಖ ಮಾಡಿರಬೇಕು, ಹಿಂದಕ್ಕೆ ಬಿಸಾಕಬೇಕಾಗತ್ತೆ. ಅದಕ್ಕೋಸ್ಕರ ಮನೆ ಕ ನಿಮ್ಮ ಮನೆ ಡೋರ್ ಇರುತ್ತಲ್ಲ, ನಿಮ್ಮ ಮನೆ ಒಳಗಡೆ ನೀವು ನೋಡೋ ರೀತಿಯಾಗಿ ನಿಂತ್ಕೊಂಡು ಇದನ್ನು ಈ ರೀತಿಯಾಗಿ ಹೆಬ್ಬೆರಳಿಂದ ಇದನ್ನು ಸಾಸಿವೆನ ಉಜ್ಜಬೇಕಾಗತ್ತೆ. ಸಾಸಿವೆನ ಈ ರೀತಿಯಾಗಿ ಉಜ್ಜಬೇಕಂದ್ರೆ ನಿಮಗೆ ಎಷ್ಟು ಸಾಲ ಇದೆ, ಆ ಸಾಲಗಳನ್ನೆಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಸಾಲ ಕೊಡಬೇಕು ಅಂತ ಅವರ ಹೆಸರನ್ನು ಹೇಳ್ತಾ ನೀವು ಈ ಸಾಸಿವೆನ ಈ ರೀತಿಯಾಗಿ ಉಜ್ಜಬೇಕಾಗತ್ತೆ ಸ್ನೇಹಿತರೆ. ನಂತರ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು, ಒಂದು ಐದು ನಿಮಿಷ ಆಗ್ಬೋದು ಅಥವಾ ಒಂದು ಮೂರು ನಿಮಿಷ ಆಗ್ಬೋದು, ನಿಮ್ಗೆ ಎಷ್ಟು ಟೈಮ್ ಇರುತ್ತೆ ನೋಡಿ ಅಷ್ಟೊತ್ತು ನೀವು ಈ ರೀತಿಯಾಗಿ ಮಾಡಿ ನಿಧಾನಕ್ಕೆ ಮಾಡ್ತಾಯಿರಿ. ಏನು ನೀವು ಸಾಸಿವೆನ ಈ ರೀತಿಯಾಗಿ ಉಜ್ಜೋ ಟೈಮಲ್ಲಿ ನೀವು ಅವ್ರ ಹೆಸರೆಲ್ಲ ಹೇಳ್ತಾ, ನನ್ನ ಸಾಲ ಇಷ್ಟು ಮುಗಿದಿದೆ, ಅವರಿಗೆ ಒಂದು ಲಕ್ಷ ಕೊಡಬೇಕಾಗಿತ್ತು, ಲಕ್ಷ ಸಾಲ ಕೊಟ್ಟಿದ್ದೀನಿ, ಅವರಿಗೆ ಇಷ್ಟು ಕೊಡಬೇಕಾಗಿತ್ತು ಕೊಟ್ಟಿದ್ದೀನಿ ಅಂದ್ಕೊಂಡು ನೀವು ಆ ಸಾಸಿವೆನ ಎಲ್ಲ ಉಜ್ಜಿದ ಆದಮೇಲೆ ಆ ಸಾಸಿವೆನ ಹಿಂದಕ್ಕೆ ಬಿಸಾಕಬೇಕು. ತಲೆ ಮೇಲಿಂದನೇ, ಅಂದರೆ ನಾವು ದೃಷ್ಟಿ ತೆಗ್ದಿಗೆ ಹಿಂದಕ್ಕೆ ಬಿಸಾಕ್ತಿರಲ್ಲ, ಆ ರೀತಿಯಾಗಿ ನೀವು ಬಿಸಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಮತ್ತೆ ತಿರುಗಿ ಹಿಂದಕ್ಕೆ ತಿರುಗಿ ಬಿಸಾಕಬಾರ್ದು. ನೀವು ನಿಂತ್ಕೊಂಡಿರ್ತೀರಲ್ಲ, ನಿಮ್ಮ ಮನೆ ನೋಡೋ ರೀತಿಯಾಗಿ ನಿಂತ್ಕೊಂಡಿರ್ತೀರ, ಹಾಗೆಯೇ ಕೈ ಮಾತ್ರ ಹಿಂದಕ್ಕೆ ಆ ಸಾಸಿವೆನ ತಲೆ ಮೇಲಿಂದ ಬಿಸಾಕಬೇಕು. ಯಾವುದೇ ಕಾರಣಕ್ಕೂ ಮತ್ತೆ ನೀವು ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡಿಗೆ ಹಾಕ್ಕೊಂಡು ಬಿಸಾಕೋದು ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಲೆಫ್ಟ್ ಹ್ಯಾಂಡಲ್ಲೇ ನೀವು ಬಿಸಾಕಬೇಕಾಗತ್ತೆ. ಇನ್ನು ಅಂಗಡೀಲಿ ಏನು ಮಾಡಬೇಕು ಅಂದರೆ, ಅಂಗಡಿಲೂ ಅಷ್ಟೇ ನೀವು ಅಂಗಡಿ ಕಡೆ ಮುಖ ಮಾಡಬೇಕಾಗತ್ತೆ. ಅಂದರೆ ಅಂಗಡಿ ಒಳಗಡೆ ನೀವು ಮುಖ ಮಾಡಿ ನಿಂತು ನೀವು ಹಿಂದಕ್ಕೆ ಇದು ಸಾಸಿವೆನ ಬಿಸಾಕಬೇಕಾಗತ್ತೆ. ಅಂಗಡಿಲೂ ಅಷ್ಟೇ ವ್ಯಾಪಾರ ಚೆನ್ನಾಗಿ ಆಗಬೇಕು, ವ್ಯಾಪಾರ ತುಂಬ ಚೆನ್ನಾಗಾಗಲಿ ಅಂತ ನಿಮ್ಗೆ ಎಷ್ಟು ವ್ಯಾಪಾರ ಆಗಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ನೀವು ಆ ಸಾಸಿವೆನ ಉಜ್ಜುತ್ತಾ ಇರಬೇಕು. ಒಂದು ಎರಡು ನಿಮಿಷ, ಮೂರು ನಿಮಿಷ, ಐದು ನಿಮಿಷ ಉಜ್ಜಿದಾದಮೇಲೆ ಅದನ್ನು ಹಿಂದಕ್ಕೆ ಬಿಸಾಕಿ ಆದಮೇಲೆ ಹಿಂದೆ ತಿರುಗಿ ನೋಡೋಕ್ಕೆ ಹೋಗ್ಬೇಡಿ, ಹಾಗೆ ಒಳಗಡೆ ಬನ್ನಿ. ನಂತರ ಕಾಲು ತೊಳ್ಕೊಂಡು ಬೇಕಾದ್ರೆ ಮತ್ತೆ ನೋಡ್ಬೋದು, ಆದರೆ ಅದಕ್ಕೂ ಮುಂಚೆ ನೀವು ನೋಡೋಕ್ಕೆ ಹೋಗಬೇಡಿ. ಇನ್ನು ಏ ವ್ಯವಸಾಯ ಮಾಡ್ತಾ ಇದ್ದೀರಾ, ವ್ಯವಸಾಯ ಜಾಗದಲ್ಲಿ ನಮಗೆ ನಾವು ಹಾಕಿದ ಬೆಳೆ ಚೆನ್ನಾಗಿ ಬರಬೇಕು ಅನ್ನೋದಾದರೆ ಅದನ್ನು ಕೂಡ ಇದೇ ರೀತಿಯಾಗಿ ಮಾಡ್ಬೋದು. ನೀವು ಗೋಧೂಳಿ ಸಮಯದಲ್ಲಿ ಈಗ ವ್ಯವಸಾಯ ಸ್ಥಳದಲ್ಲಿರ್ತೀರಾ, ದೀಪ ಹಚ್ಚೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸಾಸಿವೆನ ತೊಗೊಂಡು ನೀವು ಐದು ಬೆರಳಿಂದ ತೆಗೆದು ನೀವು ಲೆಫ್ಟ್ ಹ್ಯಾಂಡಿಗೆ ಹಾಕ್ಕೊಂಡು ಅಲ್ಲೂ ಕೂಡ ಇದೇ ರೀತಿಯಾಗಿ ನಾನು ಈ ಬೆಳೆ ಇಟ್ಟಿದ್ದೀನಿ. ಈಗ ನೀವು ಕ್ಯಾರೆಟ್ ಹಾಕಿದ್ದೀನಿ ಅಂದ್ಕೊಳ್ಳಿ, ನಾನು ಕ್ಯಾರೆಟ್ ಹಾಕಿದ್ದೀನಿ, ಚೆನ್ನಾಗಿ ನನಗೆ ಬೆಳೆ ಬರಬೇಕು, ಒಳ್ಳೆ ವ್ಯಾಪಾರ ಆಗಬೇಕು ಅಂತ ನೀವು ನಿಮ್ಗೆ ಎಷ್ಟು ವ್ಯಾಪಾರ ಆಗಬೇಕು ಅನಿಸುತ್ತೆ ನೋಡಿ, ಅದನ್ನು ಹೇಳ್ಕೊಂಡು ನೀವು ಆ ಏನು ಐದು ನಿಮಿಷ ಕಾಲ ಆ ಸಾಸಿವೆನ ಹೆಬ್ಬೆರಳಿಂದ ಉಜ್ತಾ ಇರಬೇಕು. ನಂತರ ನೀವು ಆ ಸಾಸಿವೆನ ಹಿಂದಕ್ಕೆ ಬಿಸಾಕಿ ಮತ್ತೆ ನೀವು ಮುಂದಕ್ಕೆ ಹೋಗಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಸೈಡ್ಗೆ ಹೋಗೋದಾಗಲಿ ಅಥವಾ ಹಿಂದಕ್ಕೆ ವಾಪಸ್ ಬರೋದಾಗಲಿ ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಬಿಸಾಕಿದ ತಕ್ಷಣ ಮತ್ತೆ ನೀವು ಮುಂದಕ್ಕೆ ಹೋಗಬೇಕು. ನೀವು ಯಾವ ಕಡೆ ಮುಖ ಮಾಡಿದ್ದೀರಾ ನೋಡಿ, ಅದೇ ಕಡೆ ಮುಂದೆ ಹೋಗಬೇಕಾಗತ್ತೆ. ಈ ರೀತಿಯಾಗಿ ಕೂಡ ಮಾಡ್ಬೋದು. ಈ ಮೂರು ಜಾಗಗಳಲ್ಲಿ ಮಾಡ್ಕೋಬೇಕು, ಕಾಲು ತೊಳ್ಕೊಬೇಕಾಗತ್ತೆ. ಇನ್ನು ಈ ಮೂರು ಜಾಗಗಳು ಯಾವುದು ಅನ್ನೋದಾದರೆ ಮನೇಲಿ ಮಾಡ್ಕೊಬೋದು, ಹಾಗೆಯೇ ವ್ಯಾಪಾರ ಸ್ಥಳದಲ್ಲಿ ಮಾಡ್ಬೋದು, ಹಾಗೆಯೇ ರೈತರಾದರೆ ಅವರು ಹೊಲದಲ್ಲೇ ಅಥವಾ ತೋಟದಲ್ಲಿ ಈ ರೀತಿಯಾಗಿ ಮಾಡ್ಬೋದು. ಈ ಮೂರು ಸ್ಥಳಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ಈ ರೆಮಿಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾರೆಲ್ಲ ಸಾಲಗಳು ಜಾಸ್ತಿ ಆಗಿದೆ, ಈ ಸಾಲಗಳು ತೀರಬೇಕು ಅನ್ನೋದಾದರೆ ನಾವು ವಾರಕ್ಕೆ ಎರಡು ದಿನ, ನೀವು ಯಾವ ವಾರನಾದರೂ ಮಾಡ್ಬೋದು, ನಿಮ್ಗೆ ಯಾವ ವಾರ ಟೈಮ್ ಸಿಗುತ್ತೆ ನೋಡಿ ಆ ವಾರನೇ ಮಾಡಿ. ಈ ರೀತಿಯಾಗಿ ವಾರಕ್ಕೆ ಎರಡು ದಿನ ಮೂರು ದಿನ ಮಾಡ್ತಾ ಬನ್ನಿ, ನಿಮ್ಮ ಸಾಲಗಳ ಸಮಸ್ಯೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ದುಡಿಯೋದು ಮಿಸ್ ಮಾಡಬಾರ್ದು, ಯಾಕೆಂದರೆ ದುಡಿತಾನೂ ಇರಬೇಕು, ಹಾಗೆಯೇ ಈ ಸಣ್ಣ ಪುಟ್ಟ ರೆಮಿಡೀಸು ಮಾಡ್ಕೊಬೋದು. ಇದಕ್ಕೆ ತುಂಬಾ ಖರ್ಚು ಮಾಡಬೇಕಂತಿರಲ್ಲ, ಮನೇಲೇ ಸಿಗುವಂಥ ಸಾಸಿವೆ ಎಲ್ಲರ ಮನೇಲೂ ಇದಕ್ಕೆ ಬಿಳಿ ಸಾಸಿವೆನೂ ಬೇಡ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಒಗ್ಗರಣೆ ಹಾಕುವಂಥ ಕರಿ ಸಾಸಿವೆಯಿಂದಲೇ ಇದು ಮಾಡಬೇಕಾಗಿರೋದು. ಹಾಗಾಗಿ ಎಲ್ಲರ ಮನೆಯಲ್ಲಿ ಸಾಸಿವೆ ಇರುತ್ತೆ. ಹಾಗಾಗಿ ಇದಕ್ಕೆ ವಾರ ಮಾಡ್ಕೊಬೇಕು, ಅಮಾವಾಸ್ಯೆ ದಿನವೇ ಮಾಡಬೇಕು, ಹುಣ್ಣಿಮೆ ದಿನವೇ ಮಾಡಬೇಕು, ಆ ಥರ ಯಾವುದೂ ಇಲ್ಲ ಸ್ನೇಹಿತರೆ. ಯಾವ ದಿನ ಆಗುತ್ತೋ ನೀವು ಅದೇ ದಿನವೇ ಮಾಡ್ಕೊಬೋದು. ಆದರೆ ಪರ್ಟಿಕ್ಯುಲರ್ ಟೈಮು ಅಂತಂದರೆ ಸಾಯಂಕಾಲ ಐದೂವರೆಯಿಂದ ಏಳುವರೆ ಅಥವಾ ಎಂಟು ಗಂಟೆ ಒಳಗಡೆ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಸಂಜೆ ನಾವು ದೀಪ ಹಚ್ಚೋದು ಅದೇ ಸಮಯದಲ್ಲಲ್ವ, ಹಾಗಾಗಿ ಆ ಸಮಯದಲ್ಲೇ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ಸಾಲದಿಂದ ಮುಕ್ತಿ ಹೊಂದಿ. ಸಾಲ ಅನ್ನೋದು ಶೂಲಕ್ಕೆ ಸಮಾನ. ಹಾಗಾಗಿ ಸಾಲ ಅನ್ನೋದು ಎಲ್ಲರೂ ಅತಿ ಶೀಘ್ರವಾಗಿ ಸಾಲ ತೀರಿಸ್ಕೊಳ್ಳಿ, ವ್ಯಾಪಾರ ಚೆನ್ನಾಗಾಗಲಿ. ಹಾಗೆಯೇ ನೀವು ರೈತರಾದರೆ ನಿಮ್ಮ ಹಾಕಿದಂಥ ಬೆಳೆ ನಿಮಗೆ ಚೆನ್ನಾಗಾಗಲಿ, ಅದರಿಂದ ನೀವು ದುಡ್ಡು ಚೆನ್ನಾಗಿ ಬರಲಿ, ಬೆಳೆನೂ ಚೆನ್ನಾಗಿ ಬರಲಿ, ದುಡ್ಡು ಚೆನ್ನಾಗಿ ಬರಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.